ವೇದವ್ಯಾಸರು ಈ ಮಹಾಕಾವ್ಯವಾದ ಮಹಾಭಾರತವನ್ನು ಬರೆಯೋಕೆ ಸೂಕ್ತವಾದವರನ್ನು ಹುಡುಕ್ತಾ ಇರ್ತಾರೆ. ಬ್ರಹ್ಮದೇವನ ಸೂಚನೆಯಂತೆ ವೇದವ್ಯಾಸರು ಗಣಪತಿಯ ಮೊರೆ ಹೋಗ್ತಾರೆ. ಗಣಪತಿ ಈ ಮಹಾಕಾವ್ಯವನ್ನು ಬರೆಯೋಕ್ಕೂ ಮುಂಚೆ ಒಂದು ಷರತ್ತನ್ನು ಇಡ್ತಾರೆ. ಅದೇನಂದ್ರೆ, ಈ ಕಾವ್ಯ ಬರೆದು ಮುಗಿಯೋ ತನಕನೂ ಎಲ್ಲೂ ಕೂಡ ನಿಲ್ಲಿಸಬಾರ್ದು ಅಂತ. ಹಾಗೆ ವೇದವ್ಯಾಸರು ಕೂಡ ಗಣಪತಿಯಲ್ಲಿ ಒಂದು ಷರತ್ತನ್ನು ಇಡ್ತಾರೆ. ಅದೇನಂದ್ರೆ, ನಾನು ಹೇಳಿದಂಥ ಪ್ರತಿಯೊಂದು ಪದದ ಅರ್ಥವನ್ನು ತಿಳ್ಕೊಂಡ್ಮೇಲೆ ನೀನು ಬರಿಬೇಕು ಅಂತ. ಇಬ್ಬರು ಷರತ್ತನ್ನು ಒಪ್ಕೊಂಡು ಮಹಾಕಾವ್ಯವಾದ ಮಹಾಭಾರತವನ್ನು ಬರೀತಾರೆ. ಇದನ್ನು ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಹಾಭಾರತದಲ್ಲಿ ನಡೆದಂತಹ ಘಟನೆಗಳು, ಅಲ್ಲಿದ್ದಂತಹ ಮನಸ್ಥಿತಿಗಳು ಬರೀ TV ಪುಸ್ತಕದಲ್ಲಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲೂ ಕೂಡ ನೋಡೋಕೆ ಸಿಗತ್ತೆ. ಧರ್ಮದ ದಾರಿಗೆ ಉದಾಹರಣೆಯಾದ ಯುಧಿಷ್ಠಿರ, ಅಹಂಕಾರದಲ್ಲಿ ಮೆರೆದ ದುರ್ಯೋಧನ, ಶೌರ್ಯಕ್ಕೆ ಉದಾಹರಣೆಯಾದ ಅರ್ಜುನ, ತನ್ನ ಶೌರ್ಯವನ್ನು ಕೆಟ್ಟದಾಗಿ ಬಳಸಿಕೊಂಡ ದುಶ್ಯಾಸನ, ತನ್ನಲ್ಲಿ ಒಳ್ಳೆಯ ಗುಣಗಳಿದ್ರೂ ಕೆಟ್ಟ ದಾರಿಯನ್ನು ಆಯ್ಕೆ ಮಾಡಿಕೊಂಡ ಕರ್ಣ, ಬಲಿಷ್ಠತೆಗೆ ಉದಾಹರಣೆಯಾದ ಭೀಮ, ಮುಗ್ಧತೆಗೆ ಉದಾಹರಣೆಯಾದ ನಕುಲ ಸಹದೇವ, ಜೀವನದ ದಾರಿಯನ್ನು ಪ್ರತಿ ಕ್ಷಣದಲ್ಲೂ ಸಾರಥಿಯಾಗಿ ಹೇಳಿಕೊಟ್ಟ ಕೃಷ್ಣ, ಮನುಷ್ಯ ಮನುಷ್ಯರ ಮಧ್ಯೆ ತಂದಿಟ್ಟು ಮಜಾ ನೋಡಿದ ಶಕುನಿ, ಎಲ್ಲ ಮನಸ್ಥಿತಿಗಳು ಕೂಡ ಒಬ್ಬ ಮನುಷ್ಯನಲ್ಲಿ ನೋಡೋಕೆ ಸಿಗತ್ತೆ. ಒಳ್ಳೆ ದಾರಿಯಲ್ಲಿ ನಡೆಯುವಂತಹ 5 ಜನ ಪಾಂಡವರಿದ್ರೆ ಅದಕ್ಕೆ ಅಡ್ಡಗಾಲಾಕೋಕೆ 100 ಜನ ಕೌರವರು ಬರೀ ಮಹಾಭಾರತದಲ್ಲಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ನೋಡೋಕೆ ಸಿಗ್ತಾರೆ. ಇಷ್ಟರಲ್ಲಿ ಯಾವ ವ್ಯಕ್ತಿತ್ವವನ್ನು ನಿಮ್ಮಲ್ಲಿ ನೋಡೋಕೆ ಇಷ್ಟಪಡ್ತೀರೋ ಅದು ನಿಮ್ಮ ಆಯ್ಕೆ. ಭೂಮಿ ಮೇಲೆ ಬಂದ ಭಗವಂತ ಮನುಷ್ಯರ ಮಧ್ಯೆ ಇದ್ದು ಪೂಜೆಗಳನ್ನು, ಧಾರ್ಮಿಕ ಆಚರಣೆಗಳನ್ನು ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಖುಷಿಯಿಂದ ವಿಸರ್ಜಿತನಾಗ್ತಾನೆ. ಎಲ್ರಿಗೂ ಹೇಳೋದು ಒಂದೇನೆಂದರೆ, ಗಣಪತಿಯನ್ನು ಬರೀ ಮೂರ್ತಿ ಅಥವಾ ಮಣ್ಣಿನ ಮೂರ್ತಿ ಅಂತ ನೀವು ನೋಡ್ತಾ ಇದ್ದರೆ ಆ ಮೂರ್ತಿಯಲ್ಲಿರುವಂತಹ ಶಕ್ತಿ ನಿಜವಾಗ್ಲೂ ನಿಮ್ಗೆ ಅರ್ಥ ಆಗಲ್ಲ. ಆದಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ ಗಣಪತಿ ಉತ್ಸವವನ್ನು ಆಚರಣೆ ಮಾಡಿ ನೋಡಿ. ಏನಿಲ್ಲ ಅಂದರೂ ನಿಮ್ಮ ಲೈಫಲ್ಲಿರುವಂತಹ ಕಷ್ಟಗಳನ್ನು ಎದುರಿಸುವಂತಹ ಶಕ್ತಿ ನಿಮ್ಮಲ್ಲಿ ಜಾಗೃತವಾಗುತ್ತೆ.